ಹಾಂ ಓಕೆ. ಡಾಕ್ಟರ್ ಡಿ ಶ್ರೀನಿವಾಸ್ ಮಂಡ್ಯದ ಪಿ ಎಸ್ ವಿಜ್ಞಾನ ಕಾಲೇಜಿನ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಸರು. ಮಂಡ್ಯದ ಪಿ ಎಸ್ ವಿಜ್ಞಾನ ಕಾಲೇಜು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪದವಿ ತರಗತಿಗಳು ಪ್ರಾರಂಭ ಆದವು. ಆ ಆ ಕಾಲೇಜಿಗೆ ಆ ಸಂದರ್ಭದಲ್ಲಿ ಬಂದು ಸೇರಿದಂಥ ಶ್ರೀನಿವಾಸ್ ಅವರು ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಕೊನೆಗೆ ಪ್ರಾಂಶುಪಾಲರಾಗಿ ನಿವೃತ್ತಿಯನ್ನು ಹೊಂದಿ ಈಗ ಎಂಬತ್ತೈದನೇ ವರ್ಷದ ಎಪ್ಪತ್ತೈದು ವರ್ಷದ ವಸಂತಗಳನ್ನು ಎಂಬತ್ತೈದು ವಸಂತಗಳನ್ನು ಪೂರೈಸ್ ಪೂರೈಸ್ತಾ ಇದ್ದಾರೆ. ಅವರು ವಿಭಾಗವನ್ನು ಕಟ್ಟಿದ ರೀತಿಯನ್ನು ನಾನು ಗಮನಿಸಿದ್ದೇನೆ. ಪ್ರಿನ್ಸಿಪಾಲರಾಗಿ ಅವರು ನಡೆದುಕೊಂಡಂಥ ರೀತಿಯನ್ನು ಕೂಡ ಗಮನಿಸಿದ್ದೇನೆ. ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿ, ಮತ್ತು ಎಲ್ಲಿಯೂ ಕೂಡ ಗಂಭೀರತೆಯನ್ನು ಮೆರೆದರೂ ಕೂಡ ಸರಳತೆಯನ್ನು ತನ್ನ ಬದುಕಿನಲ್ಲಿ ಒಪ್ಪಿಕೊಂಡಂಥ ಶ್ರೀನಿವಾಸ್ ಅವರು ಇವತ್ತಿಗೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಿ ಆಗಿರ್ತಕ್ಕಂಥದ್ದನ್ನು ನಾವು ನೆನ್ಕೊಳ್ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರು ನಡೆದು ಬಂದ ಹಾದಿಯನ್ನು ನಾವು ದಾಖಲಿಸಬೇಕು ಅನ್ನುವ ಕಾರಣದಿಂದಾಗಿ ಇದೇ ಇಪ್ಪತ್ತು ಮತ್ತು ಏಳು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಅಭಿನಂದನಾ ಗ್ರಂಥವನ್ನು ಸಲ್ಲಿಸೋದ್ರ ಮೂಲಕ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಅಭಿನಂದನಾ ಗ್ರಂಥ ಸ್ನೇಹಶೀಲ ಅನ್ನುವಂಥ ಆ ಪುಸ್ತಕದಲ್ಲಿ ಅವರ ನಡೆದು ಬಂದ ಹಾದಿಯನ್ನು, ಅವ್ರನ್ನ ಕಂಡಂಥ ಹಲವಾರು ಗೆಳೆಯರ ಅಭಿಪ್ರಾಯಗಳನ್ನು ಮತ್ತು ಪಿ ಎಸ್ ನಡೆದು ಬಂದ ಹಾದಿಯನ್ನು ಕುರಿತಾದಂಥ ನಾಲ್ಕು ವಿಭಾಗಗಳನ್ನು, ಕೊನೆಯಲ್ಲಿ ಅವರ ಚಿತ್ರಸಂಪುಟ ಐದು ವಿಭಾಗಗಳನ್ನು ಮಾಡಿಕೊಂಡು ಸುಮಾರು ಮುನ್ನೂರ ಐವತ್ತು ಪುಟದ ಅಭಿನಂದನಾ ಗ್ರಂಥವನ್ನು ಸ್ನೇಹಶೀಲ ಅನ್ನುವ ಹೆಸರಿನಲ್ಲಿ ನಾವು ಅರ್ಪಿಸ್ತಾ ಇದ್ದೇವೆ. ಇದು ಒಂದು ಕಾಲೇಜನ್ನು, ಒಂದು ವಿಭಾಗವನ್ನು ಕಟ್ಟಿದಂಥದ್ದು, ಒಂದು ಕಾಲೇಜನ್ನು ಬೆಳೆಸಿದಂಥದ್ದು, ಮತ್ತು ಒಬ್ಬ ಪ್ರಿನ್ಸಿಪಾಲರಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ರೀತಿ, ಒಬ್ಬ ವಿಭಾಗದ ಮುಖ್ಯಸ್ಥನಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ರೀತಿಗೆ ಉದಾಹರಣೆಯಾಗಿ ಡಾಕ್ಟರ್ ಶ್ರೀನಿವಾಸ್ ಅವರು ನಿಲ್ತಾರೆ ಅನ್ನುವಂಥದ್ದು ನನ್ನ ಬಲವಾದಂಥ ನಂಬಿಕೆ. ನನಗೆ ಒಬ್ಬ ಹಿರಿಯ ಸಹೋದ್ಯೋಗಿಯಾಗಿ, ಮಾರ್ಗದರ್ಶಕರಾಗಿ ನಾನು ಮಾಡುವಂಥ ಎಲ್ಲ ಕೆಲಸಗಳನ್ನು ಅವರು ಪ್ರೇರೇಪಿಸ್ತಾ ಬಂದದ್ರಿಂದ ಇವತ್ತು ನಾನು ಈ ಮಟ್ಟಕ್ಕೆ ನಿಲ್ಲೋದಕ್ಕೆ, ಈ ಮಟ್ಟಕ್ಕೆ ಕೆಲಸ ಮಾಡಲಿಕ್ಕೆ ಕಾರಣ ಆಗಿದೆ. ಅಂತಹ ಕಾರಣಕರ್ತರಲ್ಲಿ ಡಾಕ್ಟರ್ ಶ್ರೀನಿವಾಸ್ ಕೂಡ ಒಬ್ಬರು ಅಂತ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ವಾಣಿಜ್ಯ ವಿಭಾಗ ಅಂದ್ರೇ, ವಾಣಿಜ್ಯ ಶಾಸ್ತ್ರ ಅಂದ್ರೇ ನಮ್ಮ ಹುಡುಗರು, ಮಂಡ್ಯದ ಹುಡುಗರು ಬೆಚ್ಚಿ ಬೀಳ್ತಾಯಿದ್ರು. ಮಂಡ್ಯದಲ್ಲಿ ಇರಲೇ ಇಲ್ಲ ಆವಾಗ. ಮಂಡ್ಯದಲ್ಲಿ ಮಾತ್ರವೇ ಅಲ್ಲ, ಹಾಸನದಲ್ಲೂ ಕೂಡ ಇರಲಿಲ್ಲ. ಈ ಕಡೆ ಚನ್ನಪಟ್ಟಣ ಮುಂತಾದ ಕಡೆಗಳು ಕೂಡ ಇರಲಿಲ್ಲ. ಮೈಸೂರಿನ ಬನುಮಯ್ಯ ಕಾಲೇಜಿನಲ್ಲಿ ಮಾತ್ರ ವಾಣಿಜ್ಯ ವಿಭಾಗದ ಪದವಿ ಇದ್ದಂಥದ್ದು. ಅಂಥ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಪ್ರಾರಂಭ ಮಾಡಿದಂಥ ವಾಣಿಜ್ಯ ಪದವಿಯ ತರಗತಿಗೆ ಮೊತ್ತ ಮೊದಲಿಗೆ ಅಧ್ಯಾಪಕರಾಗಿ ಬಂದಂಥ ಶ್ರೀನಿವಾಸ್ ಅವರು ತಮ್ಮ ಉದಾರವಾದಂಥ ನಡತೆ ಮತ್ತು ಶ್ರೇಷ್ಠವಾದಂಥ ಆಡಳಿತದ ಕಾರಣದಿಂದಾಗಿ ಆ ವಿಭಾಗವನ್ನು ಕಟ್ಟಿಬೆಳೆಸಿದರು. ಮಂಡ್ಯ ಜಿಲ್ಲೆಯಲ್ಲಿ ಏನಾದರೂ ಇವತ್ತು ಸಾಕಷ್ಟು ಜನ ವಾಣಿಜ್ಯ ವಿಭಾಗದಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಆ ಪದವಿಯ ಮೂಲಕ ಅನೇಕ ಜನ ಇವತ್ತು ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿದ್ದಾರೆ, ಅಕೌಂಟೆಂಟ್ಸ್ ಆಗಿದ್ದಾರೆ, ಆಡಿಟರ್ಸ್ ಆಗಿದ್ದಾರೆ. ಹೀಗೆ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅಂಥೇಳಿ ಹೇಳೋ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ವಾಣಿಜ್ಯ ವಿಭಾಗವೂ ಕೂಡ ನಮಗೇನು ಗಟ್ಟಿ ಆದದ್ದಲ್ಲ, ತೊಡಕಾದದ್ದಲ್ಲ, ನಾವು ಕೂಡ ಅದನ್ನು ಮಾಡ್ಬೋದು ಅನ್ನುವಂಥ ಭಾವನೆಯನ್ನು ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಲ್ಲಿ ಮತ್ತು ಸುತ್ತಮುತ್ತಲಿನ ಚಾಮರಾಜನಗರ ಇರ್ಬೋದು, ಈ ಕಡೆ ಕುಣಿಗಲ್ ಇರ್ಬೋದು, ಈ ಕಡೆ ಮದ್ದೂರು ಇರ್ಬೋದು, ಈ ಕಡೆ ರಾಮನಗರ ಇರ್ಬೋದು, ಈ ಕಡೆ ಕನಕಪುರ ಇರ್ಬೋದು, ಈ ಸುತ್ತಲಿನ ಎಲ್ಲ ಕಡೆಯಲ್ಲಿಯೂ ಕೂಡ ಎಲ್ಲ ಕಡೆಯಿಂದಲೂ ಕೂಡ ವಿದ್ಯಾರ್ಥಿಗಳು ಬಂದು ಕಾಲೇಜು ನಳನಳಿಸ್ತಾ ಇತ್ತು. ಸಾವಿರಾರು ಸಂಖ್ಯೆಯಲ್ಲಿ ಮೂರು ಮೂರು ತರಗತಿಗಳು ಡಿಗ್ರಿಯಲ್ಲಿ, ಮೂರು ಮೂರು ತರಗತಿಗಳು first P U C, second P U ಸಿಯಲ್ಲಿ ಹೆಚ್ಚು ಕಡಿಮೆ ಸಾವಿರ ಸಾವಿರ ವಿದ್ಯಾರ್ಥಿಗಳು ಆ ವಾಣಿಜ್ಯ ವಿಭಾಗದಲ್ಲಿ ಇದ್ದದ್ದು ಅದು ಅವತ್ತಿನ ಒಂದು ಸುವರ್ಣ ಯುಗ ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಅನಂತರ ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾಲೇಜುಗಳಲ್ಲೂ ಕೂಡ ವಾಣಿಜ್ಯ ವಿಭಾಗ ವಾಣಿಜ್ಯಶಾಸ್ತ್ರದಲ್ಲಿ ಪದವಿ ತರಗತಿಗಳು ಪ್ರಾರಂಭವಾಗಿದ್ದಾವೆ. ಇವತ್ತು ವಾಣಿಜ್ಯಶಾಸ್ತ್ರದ ಪದವಿಗೆ ಸಾಕಷ್ಟು ಬೇಡಿಕೆ ಇದೆ, ಸಾಕಷ್ಟು ಅವಕಾಶಗಳಿದೆ. ಇವತ್ತು ಆ ವಾಣಿಜ್ಯಶಾಸ್ತ್ರದ ಬೇರೆ ಬೇರೆ ಶಾಖೆಗಳಾಗಿ ಒಡೆದು ಅನೇಕ ಆ ಆ ಶಾಖೆಗಳಿಗೆ ಪದವಿಗಳನ್ನು, ಪದವಿ ತರಗತಿಗಳನ್ನು ಪ್ರಾರಂಭ ಮಾಡಿ ಆ ಶಾಖೆಗಳಿಗೆ ಒಂದು ಕಾಲೇಜುಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಈ ವಿಷಯದಲ್ಲಿ ಇವತ್ತು ವಿಸ್ತಾರವನ್ನು ಪಡ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವತ್ತು ಅದಕ್ಕೆ ಭದ್ರವಾದಂಥ ಬುನಾದಿಯನ್ನು ಹಾಕಿದಂಥ ಅವರಲ್ಲಿ ಡಾಕ್ಟರ್ ಶ್ರೀನಿವಾಸ್ ಕೂಡ ಒಬ್ಬರು. ಅವರಿಗೆ ಎಂಬತ್ತೈದು ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ, ಆರೋಗ್ಯಪೂರ್ಣವಾಗಿದ್ದಾರೆ. ಎಂಬತ್ತೈದನೇ ವರ್ಷದಲ್ಲೂ ಅವರು ಇಷ್ಟೊಂದು ಆರೋಗ್ಯಪೂರ್ಣವಾಗಿದ್ದಾರೆ ಅಂದರೆ ಅವರ ಮನಸ್ಸು ಆರೋಗ್ಯಕರವಾಗಿದೆ ಅಂತ. ಯಾವ ಮನುಷ್ಯನ ಮನಸ್ಸು ಆರೋಗ್ಯದಿಂದ ಕೂಡಿರ್ತದೋ ಅವನ ದೇಹವೂ ಕೂಡ ಆರೋಗ್ಯದಿಂದ ಕೂಡಿರ್ತದೆ, ಅವರ ನಡೆನುಡಿಯೂ ಕೂಡ ಆರೋಗ್ಯದಿಂದ ಕೂಡಿರ್ತದೆ. ಇವತ್ತಿಗೂ ಕೂಡ ತನ್ನತನವನ್ನು ಕಾಪಾಡಿಕೊಂಡು ಸಾರ್ವಜನಿಕವಾಗಿಯೂ ಕೂಡ ಒಬ್ಬ ಕಾಲೇಜಿನ ಅಧ್ಯಾಪಕನಾಗಿ ಕಾಲೇಜಿಗೆ ಸೀಮಿತಗೊಳ್ಳದೇನೆ ಶ್ರೀನಿವಾಸ್ ಅವರು ನಗರದ ಅನೇಕ ಜನ ಪ್ರಮುಖರ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಂಡು ಆ ಒಡನಾಟದ ಮೂಲಕ ಅವರು ಗಳಿಸಿಕೊಂಡಂಥ ಕೀರ್ತಿ, ಆ ಕೀರ್ತಿಯನ್ನು ಕಾಲೇಜಿಗೆ ಸಲ್ಲಿಸಿ, ಸಂಸ್ಥೆಗೆ ಸಲ್ಲಿಸಿ, ಆ ಮೂಲಕ ಸಂಸ್ಥೆಯೂ ಕೂಡ ಹೆಚ್ಚಿನ ಒಂದು ಗೌರವಕ್ಕೆ ಪಾತ್ರ ಆಗುವಾಗ ಮಾಡಿ ಮಾಡಿದಂಥ ಕೀರ್ತಿ ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ಸಲ್ತದೆ. ಈ ಸಂದರ್ಭದಲ್ಲಿ ಅವರು ನಾನು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಅಭಿನಂದಿಸ್ತಾ ಇನ್ನಷ್ಟು ದಿನಗಳ ಕಾಲ ಆರೋಗ್ಯವಾಗಿದ್ದು ನಮ್ಮನ್ನು ಎಲ್ಲರಿಗೂ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವರನ್ನು ಕೇಳ್ಕೊಳ್ತಾ, ಸಾರ್ವಜನಿಕರು ಕೂಡ ಆ ಸಮಾರಂಭದಲ್ಲಿ ಭಾಗವಹಿಸಿ ಅವರಿಗೆ ಹಾರೈಕೆಯನ್ನು ಸಲ್ಲಿಸಬೇಕು. ಇನ್ನಷ್ಟು ಕಾಲ, ದೀರ್ಘ ಕಾಲ ಅವರ ಆರೋಗ್ಯಪೂರ್ಣವಾಗಿದ್ದು ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಮಾರ್ಗದರ್ಶನವನ್ನು ನೀಡಲಿ, ಮುನ್ನಡೆಸೋದಕ್ಕೆ ಮಾರ್ಗದರ್ಶನ ನೀಡಲಿ ಅಂತ ನಾನು ಆಶಿಸಿ ಅಂದಿನ ದಿನ ತಾವೆಲ್ಲ ಬಿಡುವು ಮಾಡಿಕೊಂಡು ಬಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಪ್ರಾರ್ಥಿಸ್ಕೊಳ್ತೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.